ಎಲ್ಲೆಲ್ಲೋ ದುಡ್ಡು ಕೇಳಿದ್ ನಮ್ಮ. ಹಾಂ, ನಮ್ಮ ಹತ್ರ ಇದ್ದಾಗ ಮಾತ್ರ ಜನಗಳು ಇಸ್ಕೊಂತಾರೆ, ನಮ್ಮ ಕಷ್ಟಕ್ಕೆ ಮಾತ್ರ ಯಾರೂ ಆಗಲ್ಲ.
ಅಯ್ಯೋ, ಅವಣ್ಣನ ಕೇಳಬೇಕಾಗಿತ್ತು, ವಿಷ್ಣು ಅಣ್ಣನ. ಅವಣ್ಣನಿಗೆ ನಾವು ಎಷ್ಟೊಂದು ಸತಿ ದುಡ್ಡು ಕೊಟ್ಟಿದ್ದೀವಿ.
ಅವ್ರನ್ನೂ ಕೇಳಿದ್ನಪ್ಪ. ಅಣ್ಣಯ್ಯ, ನಮ್ಮ ಮನೆಯವ್ರಿಗೆ ಆಪ್ರೇಷನ್ ಆಯಿತು, ಆಪ್ರೇಷನಿಗೆ ದುಡ್ಡು ಬೇಕಾಗಿತ್ತು ಆಪ್ರೇಷನ್ಗೆ, ಅದಕ್ಕೆ ಎಷ್ಟೊಂದು ದುಡ್ಡು ಮುಗೀತು ಕಣಪ್ಪ. ಹಾಸ್ಪಿಟ್ಲಿಗೆ ಇಕ್ತೆ, ಹುಷಾರಿಲ್ಲ, ತುಂಬ ಹುಷಾರಿಲ್ಲ, ತುಂಬ ಸೀರಿಯಸ್ ಆಗಿತ್ತು. ನಾನು ನಿನ್ನೆ ಕೇಳೋಣ ಅಂತಿದ್ದೆ, ಯಾಕೆ ಇಷ್ಟೊಂದು ನೀನು ಹೆಂಗಿದ್ದವನು ಯಾಕೆ ಹಿಂಗಾದೆ ಅಂತ. ಏನು ಮಾಡೋಣ, ಯಾರ ಹತ್ರ ಕೇಳಿದ್ರು ಏನೋ ಬೇಕಾದರೆ ಕೊಡ್ತೀವಿ, ಅವ್ರ ಹತ್ರ ಇಸ್ಕೊಬರೋಕ್ಕಾಗಲ್ಲ. ನಾವೆಷ್ಟು ಜನಕ್ಕೆ ಸಹಾಯ ಮಾಡಿದ್ದೀವಿ ಹೋಗತ್ಲಾಗೆ.
ಹಂಗೆ ಮತ್ತೆ ಇವಾಗ ಒಂದು 2-3 ಲಕ್ಷ ನಮಗೆ ಸಿಕ್ಕಿದ್ರೆ ಸಾಕಾಯ್ತು, ಹೆಂಗೋ ಇಂಪ್ರೂವ್ಮೆಂಟ್ ಮಾಡ್ತಿದ್ವಿ ಹೋಟೆಲ್ನ. ಏನು ಮಾಡೋಣ, ನೀ ನನ್ನ ಮಗ ಬೇರೆ ಸಾಲ ಮಾಡ್ಕೊಳೋಣಲ್ಲ, ಅದನ್ನ ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತ ನನಗಂತೂ. ನನಗೀಗ ಇದು ಸ್ವಲ್ಪ ಕೊಳ್ಳಗಳದ ಸರನಾದ್ರೂ ಮಾರೋಣ ಅಂತ ಇದ್ದೀನಿ, ಸುಮ್ಮನೆ ಹಂಗೆ ಮಾಡಾನೆ.
ಸುಮ್ಮನೆ ಹಂಗೆ ಮಾಡು. ಇನ್ನೇನು ಇವಾಗ ಕರಿಮಣಿದೆ ಸರ ಹಾಕೋ, ಸರ ತೆಗೆದ್ಬಿಟ್ಟು ಕೊಡು, ಅದನ್ನೇ ಮಾರ್ಕೊಂಡು ದುಡ್ಡು ತಗೊಂಬಂದು ಸುಮ್ಮನೆ ಅತ್ತಾಗೆ ಹೋಗಿ ಮಾರಿ ದುಡ್ಡು ತಗೊಂಬಂದು ಹಂಗೆ ಹೋಟೆಲ್ ಇಂಪ್ರೂವ್ಮೆಂಟ್ ಮಾಡೋಣ. ಇಂಪ್ರೂವ್ಮೆಂಟ್ ಆದರೆ 24 ಅವರ್ಸ್ ದುಡ್ಡು ಬರುತ್ತೆ. 24 ಅವರ್ಸ್ ದುಡ್ಡಲ್ಲಿ ಯಾವ ಸರ ಬೇಕಾದ್ರೂ ಮಾಡಿಸ್ಕೊಬೋದು, ಏನು ಬೇಕಾದ್ರೂ ಮಾಡ್ಬೋದು. ಇವಾಗ 2 ದಿವಸ ಆಯಿತು ಹೋಟ್ಲು ಬಾಗ್ಲಾಕಿ, ಎಲ್ಲ ತೆಗ್ದಿಲ್ಲ. ವರ್ಕರ್ಸ್ಗಳಿಗೆಲ್ಲ ದುಡ್ಡೆಲ್ಲ ಕೊಟ್ಟರೆ ಬರ್ತಾರೆ, ಅದಕ್ಕೋಸ್ಕರ. ಏನು ಮಾಡೋಣ, ಅವರು ನಾಲ್ಕು ಜನ ಬರೋ ಅಂತಾರೆ, ಅವ್ರು ಫೋನ್ ಮಾಡಿದರು ಬರ್ತೀವಿ ಅಂತ. ಬೇಡ ಕಣಪ್ಪ, ಬಾಗ್ಲು ಹಾಕಿದೀವಿ ಇವತ್ತು ಅಂತ ಹೇಳ್ದೆ. ತೆಗ್ದಿಲ್ಲ, ಏನು ಮಾಡೋಣ.
ನಾನು ಇಷ್ಟೊತ್ತಿನ ತನಕ ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ನಪ್ಪ. ಅದೇ ಬತ್ತೈತೆ ತಲೆಯಾಗ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಬರೀ ಅದೇ ಬತ್ತೈತೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ನಿಜವಾಗ್ಲೂ. ಮೊದಲಿಂದೆಲ್ಲ ನೆನೆಸ್ಕೊಬಿಟ್ರೆ ನಾನು ಹೆಂಗಿದ್ದೆ ಹೆಂಗಾದೆ ಅನಿಸುತ್ತೆ, ಬೇಜಾರಾಗುತ್ತೆ. ಇಷ್ಟೊತ್ತಿನ ತನಕ ನೆನೆಸ್ಕೊಂಡು ಒಂಥರ ತಲೆಯೇ ತಿರುಗ್ದಂಗೆ ಆಗ್ಬಿಡ್ತು. ತಲೆ ತಿರುಗಿ ಹಂಗೆ ಹಿಂಗೆ ಮನಿಕೊಂಡಿದ್ದೆ. ಅವಳು ಬಂದು ನೀರು ಹಾಕಿ, ನಮ್ಮ ಶಿವಾನಿ ಯಾಕಮ್ಮ ಏನಾಯಿತು ಅಂದ್ಲು. ಹಿಂಗೆ ಯೋಚನೆ ಮಾಡ್ತಾ ಹಿಂಗಾಯ್ತು ಕಣಮ್ಮ ಅಂತ ಹೇಳ್ದೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ಲಾಗ ನನಗೂ. ನಾನು ಅದಕ್ಕೆ ಟೆನ್ಷನ್ ತಗೊಂಡಿಲ್ಲ. ಮತ್ತೆ ಆರೋಗ್ಯ ಸಮಸ್ಯೆ ಆಗ್ಬಿಟ್ರೆ ಆಸ್ಪತ್ರೆಗೆ ಬೇರೆ ದುಡ್ಡು ಇಕ್ಕೋಕ್ಕಾಗಲ್ಲ. ಏನಕ್ಕೆ ಬೇಕಾದ್ರೆ ಬೇಕಾದ್ರೆ ಇಕ್ಬೋದು, ಆದರೆ ಆಸ್ಪತ್ರೆ ದುಡ್ಡು ಇಕ್ಕೋಕ್ಕಾಗಲ್ಲ. ಅದಕ್ಕೋಸ್ಕರ ಸುಮ್ಕ ಇದ್ದೀನಿ, ಆಸ್ಪತ್ರೆ ದುಡ್ಡು ಇಕ್ಕೋದು ಬೇಡ ಅಂತ.
ಅಪ್ಪ ಅಪ್ಪ, ಹೋಟೆಲ್ ಹತ್ರ ಹೋಗಿದ್ದೆ, ಯಾಕೆ ಬಾಗ್ಲು ಹಾಕಿದ್ದಿಲ್ಲ?
ದುಡ್ಡು ದುಡ್ಡಿಲ್ಲ, ಪೈಸೆ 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 ಇಲ್ಲ. ಪೈಸೆ ಇಲ್ಲದಕ್ಕೆ ಬಾಗ್ಲು ಹಾಕಿದೀವಿ. ಪೈಸೆ ಇಲ್ಲ ಕಣೋ, ಪೈಸೆ ಇಲ್ಲ, ಏನು ಮಾಡೋಣ? ಪೈಸೆ ಇಲ್ಲಪ್ಪ, ಯಾಕೆ ಬಾಗ್ಲು ಹಾಕಿದ್ದೀರ ಅಂತ ಕೇಳ್ತಾ ಇದೆಯಲ್ಲ ನೋಡು, ಸಾಲ ಮಾಡ್ಕೊಂಡಿದೀಯಾ? ಎಷ್ಟು ಸಾಲ ಮಾಡಿದ್ಯಾ, ಎಷ್ಟು ನಮ್ಗಿಲ್ಲೋಡು ತಲೆಗೆ ತಂದಿದ್ಯಾ ನೀನು. ಇವಾಗ ಪೈಸೆ ಇಲ್ಲ, ದುಡ್ಡೆಲ್ಲ ಇಲ್ಲ, ಗೌರ್ಮೆಂಟ್ನವರು ಎಲ್ಲ ತಗೊಂಡೋಗ್ಯವ್ರೆ.
ಹೌದೇನು? ಏ ಹೋಗಂತ, ದುಡ್ಡಿಲ್ಲೋದಕ್ಕೆ ತಲೆ ಕೆಟ್ಟಂಗೆ ಆಗ್ಬಿಟ್ಟೈತೆ ಕಣಮ್ಮ ನನಗಂತೂ. ಏನು ಮಾಡೋಣ ಅನ್ನಿಸ್ತೈತೆ. ಹಂಗಾದ್ರೆ ದುಡ್ಡಿಲ್ವಾ? ಇಲ್ಲ ಕಣೋ, ದುಡ್ಡಿಲ್ಲ. ದುಡ್ಡಿದ್ದಿದ್ರೆ ನಾನೇನೇನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ವಿ? ಹಾಂ, ನಾವು ಯಾಕೆ ಬಾಗ್ಲು ಹಾಕ್ತಾಯಿದ್ವಿ? ಒಂದು ದಿವಸನೂ ನಾವು ಬಾಗ್ಲು ಹಾಕ್ತಾರೆ ಅಲ್ಲ. ಎಷ್ಟು ದುಡ್ಡು ನೋಡ್ಕೊಂಡು ಹೆಂಗಿದ್ದವ್ರು ಅಂಥದ್ರಾಗೆ ನೆನ್ನೆ ಇವತ್ತು ಬಾಗ್ಲು ಹಾಕಿದ್ವಿ ಅಂತಂದರೆ ಎಷ್ಟು ಲಾಸ್ ಗೊತ್ತಾ? ಅವ್ರಿಗೆ ಬೇರೆ ವರ್ಕರ್ಸಿಗೆ ಬೇರೆ ದುಡ್ಡು ಕೊಡಬೇಕು. ಅವ್ರು ಬೇರೆ ಕೆಲಸ ಮಾಡ್ದಂಗೆ ಬಿಟ್ಟು ಹೋಗ್ಬಿಟ್ರು. ನಾವು ಮಾಡೋದಿಲ್ಲ, ನೀವು ದುಡ್ಡು ಕೊಟ್ಟರೆ ಮಾತ್ರ ಮಾಡ್ತೀವಿ ಅಂತೇಳಿ. ಒಂದು ತಿಂಗಳು ಸಂಬಳ ಕೊಡಲಿಲ್ಲ ಅಂತಂದರು ಯಾವ ವರ್ಕರ್ಸು ಕೆಲಸ ಮಾಡೋದಿಲ್ಲ ಕಣೋ. ಅವರು ಪಾಪ ಸಂಬಳಕ್ಕಾಗಿಯೇ ಕೆಲಸ ಮಾಡ್ತಾ ಇರ್ತಾರೆ. ನಾವು ಸಂಬಳ ಕೊಡಲಿಲ್ಲ ಅಂತಂದರೆ ಹೆಂಗೆ ಕೆಲಸ ಮಾಡ್ತಾರೆ ಹೇಳು? ಅವ್ರಿಗೂ ಎಲ್ಲ ಮನೆ ಪರಿಸ್ಥಿತಿಗಳೆಲ್ಲನ ಅವ್ರಿಗೂ ತುಂಬಾ ಇರ್ತವೆ. ಅದಕ್ಕೆ ಯಾರೂ ಕೆಲಸ ಮಾಡಲ್ಲ ಅಂತ ಬಿಟ್ಟು ಹೋದರು. ಅದಕ್ಕೆ ಬಾಗ್ಲು ಹಾಕ್ಬಿಟ್ಟಿದ್ದೀನಿ 2 ದಿವಸದಿಂದನ.
ಇವನಿಗೇನು ಯಾವ ಚಿಂತೆ ಇಲ್ಲ. ಅಲ್ಲೋ ಇಲ್ಲೋ ತಿನ್ಕೊಂಡು ಬರೀ ಹಿಂಗೆ ಓಡಾಡ್ತಾನೆ. ಯಾವ ಚಿಂತೆ ಇಲ್ಲ ಕಣಮ್ಮ ಇವನಿಗೆ.
ಚಿಂತೆ ಮಾಡಿ ಏನಾಗಬೇಕಾಯ್ತು ಶಿವಾನಿ? ಚಿಂತೆ ಮಾಡಬಾರ್ದು ಯಾವತ್ತೂ. ಕಷ್ಟಗಳು ಬರೋದು ಸಹಜ. ನಾನು ಚಿಂತೆ ಮಾಡಲ್ಲಪ್ಪ. ಯಾಕೆ ಚಿಂತೆ ಮಾಡೋಣ? ನನಗೆ ಚಿಂತೆ ಮಾಡೋ ಅಂಥದ್ದೇನಿಲ್ಲ. ಹ್ಯಾಪಿಯಾಗಿ ಆರಾಮಾಗಿ ನಾನು ಇರ್ತೀನಿ. ಕೆಲ್ಸಕ್ಕನ ಹೋಗು, ಕೆಲ್ಸಕ್ಕೆ ಹೋಗಿ ದುಡ್ಕಂಡನ ಬಾರೋ. ಇಪ್ಪಟ್ಟು ನಡೆಯಲ್ಲ ಕಣಪ್ಪ. ಇಪ್ಪಟ್ಟು ಇನ್ನು ಇವಾಗ ಕೆಲ್ಸಕ್ಕೆ ಹೋದ್ರೇ ಮನೆಯಾಗೆಲ್ಲ ನಡೆಯೋದು. ಇಷ್ಟು ದಿವಸ ಅಂತೂ ಕೆಲ್ಸಕ್ಕೆ ಹೋಗಲಿಲ್ಲ ಅಂದ್ರೆ ನಡೆಯೋದು. ಯಾಕಂದ್ರೆ ನಮಗೆ ಬೇರೆ ದುಡ್ಡೆಲ್ಲ ಇತ್ತು. ಇಲ್ಲ ಅಂದ್ರೂ ನಾವು ಒಂದು ಕಾಯಿನ ಮಾರ್ಕೊಂಡು ತಗೊಂಡೋದ್ರೆ ಸಾಕು. ಒಂದು ಬಂಗಾರದೊಂದು ಕಾಯಿನ ತೊಗೊಂಡೋಗಿ ನಾವು ಮಾರ್ಕೊಂಡ್ರೆ ಸಾಕಾಗಿತ್ತು, ಮಸ್ತ್ ದುಡ್ಡು ಬರೋದು. ಆದರೆ ಇವಾಗ ಹಂಗೆ ನಡೆಯಲ್ಲ ಕಣೋ. ಕೆಲಸ ಮಾಡಬೇಕು ಎಲ್ಲರೂ. ಮನೆಯಾಗ್ಲಾರೆಲ್ಲ ಕೆಲಸ ಮಾಡಿದ್ರೆ ಒಂದೋಯ್ತು, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲೋಡು, ಕೆಲಸ ಮಾಡು, ಕೆಲಸ ಮಾಡು, ಕೆಲ್ಸಕ್ಕೆ ಹೋಗು, ದುಡಿ, ನೀನು ಖರ್ಚು ಮಾಡು, ಬೇಡ ಅನ್ನೋದಿಲ್ಲ. ದುಡಿದಂಗೆ ಖರ್ಚು ಮಾಡಿದ್ರೆ ಆಗಲ್ಲ ಕಣೋ. ನೋಡೋಣ ಹೇಳಪ್ಪ. ಯಾವಾಗನ ಹೋಗೋಕ್ಕಾಗುತ್ತೆ. ಕೆಲ್ಸಕ್ಕೆ ಹೋಗು ಅಂದ್ರೆ ನೋಡಿ ನನ್ನ ಮಗ.
ಅವನೆಲ್ಲ ಹೋಗ್ತಾನೆ. ಆವಾಗಲೆಲ್ಲ ಅವನ್ನ ಸೊಡ್ಲೆ ಬಿಟ್ಕೊಂಬಂದ್ರಿ, ಅದಕ್ಕೆ ಅವ್ನು ಹಿಂಗೆ ಆಗಿದ್ದಾನೆ. ಅವನೆಲ್ಲಿ ನೀವು ಇವಾಗ ಹೇಳ್ದಂಗೆ ಕೇಳ್ತಾನೆ? ಅವ್ನು ಕೇಳಲ್ಲ. ಅವನು ಇಷ್ಟ ಬಂದಂತೆ ಆಡ್ಕೊಂಡು ಇದ್ದಾನೆ. ಅವನು ಹೆಂಗೆ ಕೇಳ ಅಂತನಾಗಿದ್ರೆ ಇನ್ಯಾಕೆ ಅವ್ನು ಕೆಲ್ಸಕ್ಕೆ ಹೋಗಲ್ಲ. ಆವಾಗಲೇ ಕಳಿಸಿದ್ರೆ ಇದಾಗೋದು. ಇವಾಗ ನೋಡು ನೋಡಿ ದುಡ್ಡು ಐತೆ ಅಂತೇಳಿ ಕೆಲ್ಸಕ್ಕೆ ಕಳಿಸ್ಲಿಲ್ಲ, ಅದಕ್ಕೆ ಅವ್ರು ಖುಷ ಬೈಯೋದು. ಏನು ಮಾಡ್ತೀಯ?
ಯಾರ ಹತ್ರ ಆದರೂ ಕೇಳು ರೀತಾ ನೀನು ದುಡ್ಡ. ನಾನು ಕೇಳೋರ ಹತ್ರ ಎಲ್ಲ ಕೇಳಿದ್ದೀನಿ, ನೀನಾದರೂ ಯಾರ ಹತ್ರ ಆದರೂ ಕೇಳು.
ನಾನು ಇನ್ಯಾರ್ಥ ಕೇಳೋಣಪ್ಪ, ಏನು ಮಾಡೋದು ಏನೋ ಹೋಗತ್ತೆ. ನಾನು ಇನ್ಯಾರ್ಥ ಕೇಳೋಣ ಏನೋ.
ಹ್ಯಾಂಗೋ ಯಾರಾದರೂ ಗೊತ್ತಿರೋರ ಹತ್ರ ಕೇಳು. ಇನ್ನೇನು ಮಾಡ್ತೀನಿ ನಾನು? ಆರಾಮ ಮನೆ ಕೆಮ್ತೀನಿ, ಇನ್ನೇನು ಮಾಡೋಣ? ಹೋಟ್ಲು ಬಾಕ್ಲಾಕಿ ವ್ಯಾಪಾರ ಕಡಿಮೆ.
ಯಾರು ತಗನ ಅಂತೆ ದುಡ್ಡು ಕೇಳಮ್ಮ ಸಾಲವಾಗಿ ಯಾರು ತಗನ? ನಾನು ಯಾರ್ಯಾರನ್ನ ಕೇಳಿದ್ನಮ್ಮ. ಯಾವ್ರಿಲ್ಲ ಅಂತಾರೆ. ನಡಿ ಹೋಗೋಣದಲ್ಲಿ. ಯಾರನ್ನ ಕೇಳ್ಕೆಂಬರೋಣ, ಅವಳನ್ನ ಕೇಳೋಣ ನಡಿ. ಗೊಂಬೆಲನ್ ಇನ್ನೇನು ಮಾಡ್ತೀಯ, ಕೊಡಮ್ಮ ಕೊಡ್ತೀವಿ ಸಾಲವಾಗಿ ಅಂತ ಹೇಳಿ ಕೇಳೋಣ. 10 ಲಕ್ಷ ಕೊಟ್ಟಿದ್ದೀವಲ್ಲ ಅದನ್ನ ಹಂಗೆ ಫಿಕ್ಸೆಡ್ ಮಾಡ್ಕೊಂಡವಳೆ. ಐತೆ, ಅದಕ್ಕೆ ಒಂದು 2-3 ಲಕ್ಷನಾದರೂ ಕೊಡಮ್ಮ, ಬಡ್ಡಿ ಅಂತಲೇ ಬಡ್ಡಿನೂ ಕೊಡ್ತೀವಿ ಅಂತ ಹೇಳಿ ಕೇಳೋಣ ನಡಿ. ಗೊಂಬೆಲ ದೊಡ್ಡಮ್ಮನ ಹತ್ರ ದುಡ್ಡು ಕೇಳೋದ? ಅಯ್ಯೋ, ಇವಾಗ ಅವ್ರು ಎಷ್ಟು ಆಡ್ಕೊಂತಾರಮ್ಮ, ನಾವೇನಾದರೂ ಅವ್ರ ಹತ್ರ ದುಡ್ಡು ಕೇಳ್ಬಿಟ್ರೆ. ಕೇಳಬೇಕಮ್ಮ, ಏನು ಮಾಡ್ತೀಯ ಇವಾಗ ಅಂಥ ಪರಿಸ್ಥಿತಿ. ನಡಿ ಹೋಗೋಣ. ಇವಾಗ ಹಿಂಗೆ ಯಾರನ್ನಾದ್ರೂ ಹಿಂಗೆ ಕೇಳ್ಕೊಂಡು ಹೋಗೋಣ ನಡಿ. ಕೇಳೋಣ. ನಾವೀಗ ನಾವೆಷ್ಟು ಜನ ಕಷ್ಟಕ್ಕಾಗಿದ್ದೀವಿ, ಇವತ್ತು ಒಬ್ರಲ್ಲ ಒಬ್ರು ಸಹಾಯ ಮಾಡ್ತಾರೆ ಅಂತ ನನಗೆ ನಂಬಿಕೆ ಐತೆ. ನನಗೆ ಯಾರಾದರೂ ಸಹಾಯ ಮಾಡೇ ಮಾಡ್ತಾರೆ, ನನ್ನ ಕಷ್ಟಕ್ಕೆ ಯಾರಾದರೂ ಹಾಗೆ ಆಗ್ತಾರೆ ಅಂತೇಳಿ ನನಗೆ ನಂಬಿಕೆ ಐತೆ. ನೋಡೋಣ ನಡಿ. ಹೆಂಗೆ ಏನು ಎತ್ತ ಅಂತೇಳಿ ನೋಡೋಣ. ಸ್ವಲ್ಪ ಯಾರನ್ನಾದ್ರೂ ವಿಚಾರ್ಸೋಣ, ಕೇಳೋಣ. ಕೇಳ್ದಲೆ ಯಾರೂ ಕೊಡಲ್ಲ. ಈಗ ಹುಡುಗರು ಹೊಳ್ದಲೆ ಯಾರೂ ಹಾಲೊಯ್ಯಲ್ಲ. ಹುಡುಗರ ಹತ್ರನೇ ಹಾಲೊಯ್ಯೋದು. ಹಂಗೆ ಕೇಳಿದ್ರೇನೆ ಯಾರನಾದ್ರು ಕೊಡೋದು. ಹಿಂಗೆ ಕಠಿಣ ಪರಿಸ್ಥಿತಿ, ಹಿಂಗೆ ಏನು ಮಾಡ್ತೀಯ ಅಂತೇಳಿ ಕೇಳೋಣ ನಡಿ. ಇನ್ನೇನು ಮಾಡೋಣ, ಕೇಳ್ಕೊಂಡತ್ತ.
ಇಸ್ಕೊಂಬನ. ಇಸ್ಕೊಂಡ್ರೆ ಹೋಟ್ಲು ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್, ಅವರು ವರ್ಕರ್ಸಿಗೆ ಈ ತಿಂಗಳು ಸಂಬಳ ಕೊಟ್ಬಿಟ್ಟು ಅದು ಸ್ವಲ್ಪ ಬೇಕಾಗಿರೋಂಥ ಐಟಮ್ಗಳೆಲ್ಲ ತಗೊಂಬಂದ್ಬಿಟ್ರೆ ಚೆನ್ನಾಗಿ ಆಮೇಲೆ ಹೋಗ್ತಾ ಹೋಗ್ತಾ ಆಗುತ್ತೆ. ಆಮೇಲೆ ಈ ತಿಂಗಳು ವ್ಯಾಪಾರ ಆಗಿಬಿಟ್ರೆ ಅದ್ರ ಮುಂದಿನ ತಿಂಗಳು ಎಲ್ಲ ಅವ್ರಿಗೆ ದುಡ್ಡು ಕೊಡೋಕು ಮತ್ತು ರೇಷನ್ ತರೋಕ್ಕೂ ಎಲ್ಲ ಆಗುತ್ತೆ. ಹಂಗೆ ಹೋಗ್ತಾ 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 ಚೆನ್ನಾಗಿ ಹಂಗೆ ಇಂಪ್ರೂವ್ಮೆಂಟ್ ಮಾಡ್ಬೋದು, ಆಗುತ್ತೆ. ಅದಕ್ಕೇ ಜನಗಳೇನು ಬರ್ತಾರಪ್ಪ, ವ್ಯಾಪಾರ ಏನಾಗುತ್ತೆ, ಏನು ಮಾಡ್ತೀವಿ? ಇವನು ಹೋಟೆಲ್ ಓಪನ್ ಮಾಡೋ ಅಷ್ಟರಲ್ಲಿ ನಾವು ದುಡ್ಕೊಬಿಡ್ಬೇಕು. ದುಡ್ಕೊಂಡ್ರೆ ಹೆಂಗೋ ನಾವು ಕಡಿಮೆ ವ್ಯಾಪಾರ ಆದರೂ ಪರವಾಗಿಲ್ಲ, ಸುಧಾರಿಸ್ಕೋಬೋದು. ಅವನಿಗಾಗೋದು ಅವನಿಗಾಗುತ್ತೆ, ನಮಗಾಗೋದು ನಮಗಾಗುತ್ತೆ. ಅವ್ನು ಮಾಡ್ದ ಅಂತ ಹೇಳಿ ತೆಗಿಯೋದಿಲ್ಲ ನಾವೇನು. ಅವನಿಗೀಗ ನಾನು ಹೇಳಿದ್ದೀನಿ, ಚಾಲೆಂಜ್ ಮಾಡಿದ್ದೀನಿ, ಈಗ ನೀನು ಮಾಡಿದ್ಯಾ ಅಂತೇಳಿ ನಾನೇನು ತೆಗಿಯಲ್ಲ ಅಂತ ಹೇಳಿದ್ದೀನಿ. ಅವ್ನು ನೋಡಿದ್ರೆ ಆಗಲ್ಲ ನನಗೆ, ಏನು ಮಾಡೋಣ? ಅವನ ಹತ್ರ ಮಾತಾಡಬಾರ್ದು, ಆದರೂ ಮಾತಾಡ್ತೀನಿ ಇವತ್ತು. ಹಂಗೆ ಹಿಂಗೆ ಮಾತಾಡಲ್ಲ ನಾನೇನಿಲ್ಲ. ಥೂ, ಸರಿಯಾಗಿ ಅಂದಿದ್ದೀನಿ. ನನ್ನ ಮಗನಿಗೆ ಇನ್ನೂ ಹಂಗೆ ಇದಾಗಲ್ಲ. ಮತ್ತೆ ಕೇಳೋಣ, ಏನು ಮಾಡೋಕ್ಕಾಗುತ್ತೆ? ಈಗ ಪರಿಸ್ಥಿತಿ ಎಂಬುದು ಹಿಂಗೆ ಬಂದಾಗ ಯಾರನ್ನ ಬೇಕಾದರೂ, ಇವಾಗ ನಾವು ಎಲ್ಲ ಚೆನ್ನಾಗಿದ್ದಿದ್ರೆ ಅವ್ರನ್ನ ಯಾಕೆ ಹೊಸ್ಕೊಂಡು ಹೋಗ್ತಿದ್ವಿ ಹೇಳು? ಅವ್ರನ್ನ ಯಾಕೆ ಕೇಳಕ್ಕೆ ಹೋಗ್ತಿದ್ವಿ? ನೋಡಿ, ಏನು ಮಾಡ್ತೀಯಾ? ನಮ್ಮ ಅಕ್ಕ ಇನ್ನೇ ದುಡ್ಡು ಕೇಳೋಣ ಅಂತ. ಈಗ ಪರಿಸ್ಥಿತಿ ಎಂಬುದು ಹೆಂಗೆ ಹೋಗುತ್ತೆ ಹಂಗೆ ಹೋಗ್ಬೇಕಲ್ಲ. ನಾನು ಕೇಳೋ ಅಂಥ ಪರಿಸ್ಥಿತಿ ಬರುತ್ತೆ ನನ್ನ ಜೀವನದಲ್ಲಿ, ಹಿಂಗೆ ಆಗ್ತೀನಿ, ಹಿಂಗೆ ಇರ್ತೀನಿ ಅಂತ ನಾನು ಯಾವುದೇ ಕಾರಣಕ್ಕೂ ಯಾವತ್ತೂ ನಾನು ಊಹೆ ಮಾಡ್ಕೊಂಡವಳು ಅಲ್ಲ, ಈ ರೀತಿ ಹಿಂಗೆ ಆಗುತ್ತೆ ಅಂತ ಅಂದ್ಕೊಂಡವಳು ಅಲ್ಲ. ಆದರೆ ಇವತ್ತು ಪರಿಸ್ಥಿತಿ ಎಂಬುದು ಎಂಥ ಇಕ್ಕಟ್ಟಿನ ಪರಿಸ್ಥಿತಿ ನನ್ನ ಸಿಕ್ಕಾಕ್ಸ್ಬಿಟ್ಟೈತೆ ಅಂದರೆ ನಾನು ಹೆಂಗಿದ್ದವಳು ಹೆಂಗಾದೆ ಅನ್ನಿಸ್ತೈತೆ. ಅದಕ್ಕೇ ನಮ್ಮ ಗೊಂಬೆಲ ಹಾಕೋಣ, ದುಡ್ಡು ಕೇಳೋಣ ಅಂತೇಳಿ ನಾನು ನಮ್ಮ ಶಿವಾನಿ ಹೋಗ್ತಾ ಇದ್ದೀವಿ. ಏನು ಮಾಡೋದು, ಇವತ್ತು ನಾನು ಇಕ್ಕೊಂಡಿದ್ದು ನೋಡ್ಕೊಂಡಿದ್ದೀನಿ, ನನ್ನ ಕಷ್ಟಕ್ಕೂ ಹಾಗೆ ಆಗ್ತಾರೆ. ನಾನು ಒಬ್ರಿಗೆ ಆಗಿದ್ದೀನಿ, ಇವತ್ತು ನನಗೂ ದೇವರಮ್ಮನೆಲ್ಲ ಒಂದು ಕಡೆ ಸಹಾಯ ಮಾಡ್ತೇನೆ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೇದಾಗೆ ಆಗುತ್ತೆ ನನಗೆ, ಒಳ್ಳೇದಾಗುತ್ತೆ ಅಂತ ನಾನು ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀನಿ. ಯಾವತ್ತೂ ಜೀವನದಲ್ಲಿ ಸೋಲ್ಬಾರ್ದು, ಮನ್ಸಿಗೆ ನೋವು ಮಾಡ್ಕೋಬಾರ್ದು, ಬೇಜಾರ ಮಾಡ್ಕೋಬಾರ್ದು ಅಂತೇಳಿ ಒಳ್ಳೆ ರೀತಿಯಿಂದ ನಾನು ಒಳ್ಳೆ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕನ ಹತ್ರ ಕೇಳ್ತೀನಿ, ಕೊಟ್ಟೆ ಕೊಡ್ತಾಳೆ. ನಾನು ಅವತ್ತು ಇಷ್ಟು ವರ್ಷ, 12-13 ವರ್ಷದ ಮೇಲೇ, 15 ವರ್ಷ ಇಟ್ಕೊಂಡಿದ್ದೀನಿ ಅನ್ಸುತ್ತೆ. 15 ವರ್ಷ ಮನೇಲಿ ಇಟ್ಕೊಂಡು ಸಾಕಿ ನಾನು ಎಲ್ಲ ನೋಡಿಕೊಂಡು ನಾನಿವತ್ತು ಎಲ್ಲರಿಗೂ ಒಳ್ಳೇದು ಮಾಡಿದ್ದೀನಿ. ನನಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.